ಇರ್ತೈತಿ, ಅವ್ರದ್ ಅವಸರ ಇರ್ತೈತಿ.
ಹ್ಮ್ ಅವ್ರದ್ ಅವಸರ ಇರ್ತೈತಿ, ಅವ್ರದ್ ಮುಗಿತೈತಿ. ಅವಾಗ ತೀರಾ ಅರಗುಚ್ಕಿ ಮಾಡಿದಂಗಾಗಿ ತೀರಾ ಕೆಟ್ಟ ಟೆನ್ಷನ್ ಆಕತ್ ಮನ್ಷ್ಯಾಗ.
ಹ್ಮ್ ಹಂಗಾಗಿ ಹೋಗಂಗೆ ಇಲ್ಲ, ನನ್ ಗಂಡನ ಅಂತಕ ಹೋಗಂಗಿಲ್ಲಕ್ಕ ನಾ.
ಅಟ್ ಹಂಗಾದ್ರ ಕೆಟ್ಟ ಸಿಟ್ಟು ಬರ್ತೈತಿ ಅವ್ವ, ನನಗ್ ಬಡದ್ ಹೊಡಿವಂಗ ಅನಸ್ತತಿ.
ಪ್ರೈವೇಟ್ ಮಕ್ಕೊಂಡ್ ಬಿಡ್ತೇನ ನನಗ ಏನ್ ಎಂದ ಏನಾದ್ ನಾ ಪ್ರೈವೇಟ್ ಮಕ್ಕೊಳಕೈತಕ್ಕ.
ಹ್ಮ್ ಮತ್ತ ಕೆಟ್ಟ ಸಿಟ್ಟು ಬರ್ತೈತಿ ಹಂಗ ಅರಗುಚ್ಕಿ ಆದ್ರ. ಲಕ್ಷ್ಮಿ ಹಂಗ ಆಗುದಿಲ್ಲ ತಾಳತಿ, ಅದ್ಹೆಂಗ? ಈಗ ನಿನಗೂ ಹಂಗ ಆಗೇತಿ, ನನಗೂ ಹಂಗ ಆಗೇತಿಲ್ಲ.
ಅಂದ್ರ ಹ್ಮ್.
ಲಕ್ಷ್ಮಿಗ್ ಹಂಗ ಏನು ಆಗುದಿಲ್ಲತ್ತ. ಹಂಗ್ಯಾಂಗ ಈಗ ನೀನು ಮನ್ಸಾಳ, ನಾನು ಮನ್ಸಾಳ. ಈಗ ನಂದ್ ನೀ ಹೇಳ್ಕೊಂಡಿ, ನಿಂದ ನಾ ಹೇಳ್ಕೊಂಡಿ, ನನ್ಗ ನಿನ್ಗ ಸೇಮ್ ಆಕತಿ.
ಹ್ಮ್
ಅಂದ್ರ ನಮಗ್ ಮೊದಲ್ ಮೂಡಿರುದಿಲ್ಲ, ಮುಟ್ರಂದ್ರ ಅದು ಉದ್ವೇಗಕ್ ಹೋಕತಿ. ಎಲ್ಲಾ ಹೆಂಗಸರ್ಗಿ ಹಂಗ ಆಕತಿ ಅದ.
ಹ್ಮ್
ಅದೊಂದ್ ಹೆಣ್ ಹೆಣ್ಮಕ್ಳಂದ್ರ ಎಲ್ಲರಿಗೂ ಆಗುವಂತ ಸಿಚುವೇಶನ್ ಅನ್ನ ಅದ.
ಹ್ಮ್
ಏನ್ ಅವ್ರದ್ ಮುಗಿತಿರ್ತತ್ಲೆ, ಅವಾಗ ಹೆಣ್ಮಕ್ಳದ್ ಉದ್ವೇಗಕ್ ಹೊಕ್ಕಾರ, ಅವಾಗ ಬೇಕ್ ಬೇಕ್ ಅನಸ್ತತಿ, ಹೌದಿಲ್ಲ?
ಹ್ಮ್ ಹ್ಮ್
ಹಂಗಾದಾಗ ಇವ್ರ ತೆಗಿತಾರಿಲ್ಲ.
ಹ್ಮ್.
ಏ ನಮ್ದ್ ಮುಗಿತಿರ್ತತಿ, ನೀವ್ ಹಿಂಗ್ ಮಾಡ್ತಿರ್ಲಾ ಅಂತೀವಲ್ಲ, ಹಂಗ ಲಕ್ಷ್ಮಿ ಮಮ್ಮಿ ಅಣ್ಣಂಗೆ ಇಲ್ಲ ಆತ ನಾವು.
ಏ ನಾ ಅನ್ನಂಗಿಲ್ವಾಕ ನಾನು.
ಆ.
ನಾ ಅನ್ನಂಗಿಲ್ಲಕ್ಕ, ನಾ ಒಳಗ ಒಳಗ ನುಂಗ್ತನ, ಮಾತಾಡಂಗಿಲ್ಲ ವಾಪಸ್.